ಅಯ್ಯ, ನಿಮ್ಮ ನಾಯಿ ಹುಡ್ಕೊಂಡು ಹೋಗ್ಲಿ. ಅಲ್ಲ, ಹಿಂಗ್ಯಾಕ್ ನನ್ನ ಮಕ್ಕ ಪಿಳಿ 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 ಬಂದ್ ನೋಡಕತ್ತೀರಿ? ಏನ್ ಯಾವತ್ತೂ ನೋಡೇ ಇಲ್ಲ ನನ್ನ ಮಕ್ಕನ? ಅಯ್ಯೋ ದೇವ್ರೇ.
ಅಲ್ಲಲೇ, ಈ ನೀ ಅಂದದ ಮಾತಿಗೆ ಎಲ್ಲರೂ ಗಾಬರಿ ನಿನ್ನ ನೋಡಕತ್ತಾರ. ಅಲ್ಲ, ನೀ ಏನ್ ಮಾತಾಡಕತ್ತಿ ಅನ್ನೋದು ಅರವೈತನ? ವಯಸ್ಸಿಗೆ ಬಂದ್ ಮಕ್ಕಳು ಹೊಸ್ದಾಗಿ ಮದುವೆ ಆದಾರ, ಅವ್ರ ಮುಂದೆ ಹಿಂಗ ಅನ್ನಕತ್ತಿಲ್ಲಲೇ.
ಅಯ್ಯ, ನಾ ಏನ್ ಮಾತಾಡೇನ್ ತಪ್ಪು?
ಏ, ತಪ್ಪಲ್ಲ ಅನ್ಲೆ, ಮತ್ತ ನೀನು ಹನಿಮೂನ್ ಹೋಗ್ತೀನಿ ಅಂತೀಯಲ್ಲ.
ಅದು ಮತ್ತೆ ಎಲ್ಲರೂ ಎಲ್ಲೆಲ್ಲೇ ಊರ್ ಮೇಲೆ ಅಂದ್ರಲ್ ಮತ್ತೆ ನಾನು ಅವ್ರ ಕುಟಾಗ ಊರ್ ಮೇಲೆ ಹೋಗಕ್ಕೆ. ನೋಡ್ರಿ ಎಷ್ಟ್ ಕೆಟ್ಟರದ ನನ್ನ ಮಕ್ಳು. ಅಲ್ಲ, ಹೆಂಡತಿ ಬಂದ್ಮ್ಯಾಗ ನಮ್ಮನ್ ಮರ್ತ ಬಿಟ್ರಿ. ಈ ತಾಯಿನ ಬೇಕಾಗಿಲ್ಲ ಈಗ ಅವರಿಗೆ. ನೋಡ್ರಿ ಹೆಂಗ ಊರ್ ಮ್ಯಾಗೆಲ್ಲ ಹೆಂಡ್ರನ್ ಕರ್ಕೊಂಡು ಅಡ್ಡಕ್ ಹೋಗ್ತೀನಿ, ಅಷ್ಟ್ ರೊಕ್ಕ ಖರ್ಚಾಗ್ಲಿ ಇಷ್ಟ್ ರೊಕ್ಕ ಖರ್ಚಾಗ್ಲಿ ಅಂತಾರ. ಒಂಚೂರು ತಾಯಿ ಮೇಲೆ ಪ್ರೀತಿನೇ ಇಲ್ಲ, ನನ್ ಕರ್ಕೊಂಡು ಹೋಗ್ಬೇಕನ್ನೋ ವಿಚಾರನೇ ಇಲ್ಲ ಅವರಿಗೆ. ಅದಕ್ಕೆ ನಾ ಏನ್ ಮಾಡ್ರಿ, ನಾವು ಸತ್ ಮ್ಯಾಗಿದ್ದೆಲ್ಲ ನೋಡಕ್ಕಾಗತ್ತಾ? ಅದಕ್ಕೆ ಇರೋದ್ರಾಗ ನಾನು ಅವ್ರ ಕುಟಾಗ ನಿಮ್ಮನಿಗೆ ಹೋಗ್ತೀನಿ.
ಊರ್ ಮೇಲೆ ಹೋದಿಲ್ಲ? ನಾನು ಕರ್ಕೊಂಡು ಹೋಗ್ತೀನಿ. ಆದ್ರೆ ಅವ್ರು ಊರ್ ಮೇಲೆ ಅಂದ್ರೆ ಅವರು ಹನಿಮೂನ್ ಹನಿಮೂನ್ ಹೊಂಟ್ರ, ಅದ್ ನಿಂಗೆ ಗೊತ್ತಾಗಲ್ಲ ನಿನಗ.
ಅದೇ ಹನಿಮೂನು ಆ ಊರ್ ಹೋದಿಲ್ಲ, ನಾನು ಅದ ಹನಿಮೂನ್ ಊರಿಗೆ ಹೋಗಾಕಿ.
ಏ ಅಡ್ಬಿಟ್ಟಿ, ನಿನಗೆ ಹೆಂಗ್ ಹೇಳ್ಬೇಕ ನನಗ ತಿಳಿಯೋದು. ಹನಿಮೂನ್ ಅಂದ್ರೆ ಅದೊಂದ್ ಪಿಕ್ಚರ್, ಬಾನಲ್ಲೇ ಬಾನಲ್ಲೇ ಮಧುಚಂದ್ರಕ್ಕೆ, ಬಾನಲ್ಲೇ ಬಾನಲ್ಲೇ ಮಧು ಮಂಚಕ್ಕೆ ಅಂತ ಹಾಡ್ ಕೇಳಿ ಇಲ್ಲ? ಹಾ, ಮಧುಚಂದ್ರ ಅಲ್ಲಿ ಹೋಗ್ತಾರ.
ಏನು ಚಂದಪ್ಪನಂತಲ್ಲ ಅಂಟಾರ? ಯವ್ವ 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 ಯವ್ವ, ನನ್ನ ಮಕ್ಕಳು ಎಂತ ಅದೃಷ್ಟವಂತರು. ಚಂದಪ್ಪನಂತಲ್ಲ ಅಂಟಾರ. ನಾ ಹೋಗಕ್ಕೆ ನಾ ಬಿಡ ಮಗಳಲ್ಲಿನ್ನ. ನಾನು ಚಂದಪ್ಪನ್ ಕೊಟ್ಟಾಗ ಹೋಗ್, ಅಲ್ಲ ಅಲ್ಲ, ಚಂದಪ್ಪನ್ ಹೋಗಕ್ಕ ಇವ್ರ ಕೊಟ್ಟಾಗ ಹೋಗಕ್ಕೆ ಬಿಡಂಗಿಲ್ಲ, ಬಿಡಲ್ಲ. ನೀವು ಬಂದ್ರೆ ಬರ್ರಿ, ಬಿಟ್ರು ಬಿಡ್ರಿ, ಯಾರು ಬರ್ಲಿಕ್ಕಿಲ್ಲ. ನಾ ಬರ್ತೇನೆ ಬಿಡ್ರ, ನನ್ ಕರ್ಕೊಂಡವ್ರ ನನ್ನ ಚಂದಪ್ಪನಂತೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ಅನ್ನ ನೀರು ಬಿಟ್ಟು ಉಪವಾಸ ಸತ್ಯಾಗ್ರಹ ಮಾಡ್ತೇನೆ. ಅಯ್ಯೋ ಮಾವಾರ, ಇದೇನ್ರಿ ಇದು ಅತ್ತಿಯರ್ ಹಿಂಗಂತಾರಲ್ಲ? ಅತ್ತಿಯರ್ ಏನಾರ ಅಂದ್ರ ಅದನ್ನ ಮಾಡೇ ಮಾಡ್ತಾರಿ. ಅಲ್ಲ, ಏನಾರ ಮಾಡ್ರಿ ಮಾವಾರ.
ಏ ಏ ಬುದ್ಧಿಗೇಡಿ ಬುದ್ಧಿಗೇಡಿ, ನಿನಗೆ ಹೆಂಗ್ ಹೇಳ್ಬೇಕ, ಹೆಂಗ್ ಹೇಳಿದ್ರು ಏನೇನೋ ಅರ್ಥ ಮಾಡ್ಕೋತಿಲ್ಲ. ಅದು ಗಣೇತಿ ಗಣೇತ ಅಷ್ಟ ಹೋಗ್ಬೇಕು, ಹಂಗ ಬೇರೆ ಬೇರೆ ಯಾರು ನಿಂಗ ಹೋಗ್ ಬರಂಗಿಲ್ಲ ಅಲ್ಲಿ. ಅದಕ್ಕ.
ಹೋಗನ್ ಬಿಡ್ರಿ, ನಾನು ನೀನು ಇಬ್ರು ಅವ್ರ ಜೊತೆಗೆ ಗಣೇತಿ ಗಣೇತಿ ಹೋಗ್ಬೇಕು ಹೋಗಲ್ಲ. ಅವ್ರಿಬ್ರು ಗಣೇತಿ, ಅವ್ರಿಬ್ರು ಗಣೇತಿ, ನಾ ಇಬ್ರು ಗಣೇತಿ. ಯವ್ವ ಯವ್ವ, ಇಲ್ಲಿಂದ ನೋಡಕ ಚಂದಪ್ಪ ಎಷ್ಟ್ ಚಂದ, ಎಷ್ಟ್ ತಣ್ಣ ಜುಣು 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 ಅಂತಿರ್ತಾನ. ಇನ್ನು ಅಲ್ಲಿ ಎಷ್ಟು ಜುಣು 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 ಅನ್ನಂಗಿಲ್ಲ ರೀ. ಡಿಗ್ಗೆಷ್ಟು ಸ್ವೆಟರ್, ಕೌದಿ, ಕಾಂಬಳಿ ಏನೇನೋ ಎಲ್ಲ ಹೊತ್ಕೊಂಡು ಹೋಗನ್ರಿ. ಯಾಕಂದ್ರ ಜಿಗ್ಗಿ ತಂಡಿ ಹತ್ರ ಹೊಚ್ಕೊಂಡು ಮಕ್ಕಳಕ್ ಬೇಕಲ್ಲ, ಕುಂದ್ರಕ್ಕ ನಿಂದ್ರಕ್ಕ ಎಲ್ಲ. ಯವ್ವ, ನಾನಂತೂ ಚಂದಪ್ಪನ ಮ್ಯಾಗ ಓಡ್ಯಾಡ್ಬಿಡ್ತೀನಿ ನೋಡ್ರಿ. ಅಲ್ಲಿಂದ ಹನಿ ಕೇಕ್ ನೋಡ್ತೀನಿ ಎಲ್ಲರನ್ನ. ವಿಜ್ಜಿ ಪಾತಿ ಜೈ ಎಲ್ಲರಿಗೂ ತೋರಿಸ್ತೀನಿ ನನ್ನ ಮಕ್ಕನ. ಏ ಇಲ್ಲದಿಂದ ನೋಡ್ರಲೇ, ನಾ ಇಲ್ಲದಿಂದ ನೋಡ್ರಲೇ ಅಂತಂದೆ. ಅಲ್ಲಿಂದ ಎಲ್ಲ ನಮ್ಮ ಊರ್ನಾಗ ಎಲ್ಲರೂ ಹೊಟ್ಟೆ ಹುರ್ಕೊಂಡಿರ್ಬೇಕು ನಾನು ನೋಡಿ. ಎಲ್ಲರಿಗೂ ಓಡಾಡಿ ತೋರಿಸ್ತೀನಿ. ಬೇಕಿದ್ರೆ ಅಲ್ಲಿ ತಣ್ಣಗಿರುತ್ತಲ್ಲ, ಐಸು ಪೈಸು ಏನಾರ ಇದ್ರೆ ಎಲ್ಲರ ಮಳಗಿ ಮಗನೇ ಒಗದ್ ಬಿಡ್ತೀನಿ, ತಿನ್ರಲೇ ಐಸ್ ಅಂತೇಳಿ. ಯವ್ವ ಯವ್ವ, ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಅನ್ಸುತ್ತೆ. ನಾನ್ ಮಾತ್ರ ಬಿಡಂಗಿಲ್ಲ. ನೀವು ಸಜ್ಜಾಗ್ಲಿಲ್ಲ ಅಂದ್ರೆ ನಿಮ್ಮನ್ನು ಬಿಡೋದೇ ಇಲ್ಲ. ಅದು ಹಿಂದೆ ಬೆನ್ನಿಗೆ ಒಂದ್ ಏನಾರ ತಗೊಂಡ್ ಗಂಟು ಹಾಕೊಂಡ್ರೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಅದಕ್ಕೂ ಬಗ್ಲಿಲ್ಲ ಅಂದ್ರೆ ನಾಯಿ ಕುತ್ತಿಗೆ ಹಗ್ಗ ಹಾಕಿ ಎಳ್ಕೊಂಡು ಹೋಗ್ತಾರಲ್ಲ, ಹಂಗಾರ ಹಾಕಿ ನಿಮ್ಮನ್ನ ಎಳ್ಕೊಂಡು ಹೋಗ್ತೀನಿ. ಗಂಡ ಹೆಂಡತಿ ಹೋದ್ರೆ ಅಷ್ಟೇ ಹೋದಿಲ್ಲ, ಅಲ್ಲಿ ಚಂದಪ್ಪನಂತಲ್ಲಿ ಒಳಗೆ ಕರ್ಕೊಳ್ಳೋದು ಆಯ್ತು. ನೋಡ್ರೆ, ನಾನು ನಿಮ್ಮಪ್ಪ ಬರಕ್ ಸಜ್ಜದೀವಿ ನಡ್. ನಿಮ್ಮಪ್ಪ ಹೇಳಿದ್ನಲ್ಲ, ಚೈನ್ ಹಾಕೊಂಡು ಎಳ್ಕೊಂಡ ಬರ್ತೀನಿ ನಡ್, ಚಂದಪ್ಪನಂತಲ್ಲಿ ಹೋಗೇ ಬಿಡೋಣ.
ಏ, ಎಲ್ಲಿ ಹೊಂಟಿಲೆ?
ಅಯ್ಯ, ಅದೇನಿಲ್ರಿ, ನಂದು ಒಂದು ಸ್ವೆಟರ್ ಇತ್ತಲ್ಲ, ಅದು ಮೊನ್ನೆ ಇಲ್ಲಿ ಕಡಬಿಟ್ಟೈತಿ, ಎಲ್ಲ ಕಡೆ ತೂತ್ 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 ಮಾಡ್ಬಿಟ್ಟೈತಿ. ಅದಕ್ಕೆ ಬಡ ಬಡ ಅಂಗಡಿಗೆ ಹೋಗಿ ಚಲೋದೊಂದು ಸ್ವೆಟರ್, ನಿಮಗೂ ಇಲ್ಲಲ್ಲ, ಇಬ್ಬರಿಗೂ ಸ್ವೆಟರ್, ಮಕ್ಬಲ್ ಟೊಪಿಗೆ, ಆಮೇಲೆ ಚಲೋದು ಶಾಲು ಹೊಚ್ಕೊಳಕ, ಆಮೇಲೆ ರಗ್ಗು ಕೌದಿ ಅಂತವು ಏನಾರ, ಆಮೇಲೆ ಅರಿಬಿ ಸೀರೆ ಒಂಚೂರು ಚಂದ ಚಂದ ನಾವು ಇಟ್ಕೊಳಕ ಅಂಗಡಿಗೆ ಹೋಗಿ ತಗೊಂಡ್ ಬಂದ ಬಿಡ್ತೇನೆ ತಡ್ರಿ. ಸುಮ್ಮನೆ ನಿಂದ್ರಿಸಿ ನನಗೆ ಹೊತ್ತು ಮಾಡ್ತಾರ. ನನಗೆ ನೋಡಿದ್ರೆ ಟೈಮೇ ಇಲ್ಲ, ಬಡ ಬಡ ಇಟ್ಕೋಬೇಕು. ಹುಡುಗರ ಯವ್ವ ಸುಸ್ತರ, ಬಡ ಬಡ ನನ್ನ ಮಕ್ಕಳು ನಿಮ್ಮ ಅರ್ಬಿ ಪ್ಯಾಕ್ ಮಾಡ್ಕೊರ, ನಾವು ಅಕ್ಕಿನವ ನಾ ತಗೊಂಬಂದ್ ನಾನು ನನ್ನ ಗಂಡ ಮಾಡ್ತೀನಿ, ನಿಮ್ ನಮ್ಮ ಗಂಡ್ರು ಮಾಡ್ಕೊರ್. ಬಡ ಬಡ ಹೊತ್ತು ಮಾಡೋದು ಬೇಡ, ಜಲ್ದಿ ಹೋಗೋಣ ಅಂತ.
ಅಪ್ಪ, ಏನಪ್ಪ ಇದು?